ವೀಕ್ಷಕರೇ,
Swarupini Pakashalaಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಇವತ್ತು ನಾವು ಹೊಸ ಥರ ಮಸಾಲೆ ಪಡ್ಡು ಮಾಡೋದು ಹೆಂಗಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಮೂರು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ, ಎರಡು ಚಮಚೆ ಕಡಲೆಬೇಳೆ, ಎರಡು ಚಮಚೆ ತೊಗರಿಬೇಳೆ, ಎರಡು ಚಮಚೆ ಸಾಬುದಾನಿ, ಒಂದು ಚಮಚೆ ಮೆಂತೆ. ನಾನು ಇದಕ್ಕೆ ಹೊಸದಾಗಿ ಸೋಯಾಬೀನ್ ಕಾಳು ಸೇರ್ಸಾತೇನೆ, ಹೊಸ ರುಚಿ ಕೊಡಾಕ ಎರಡು ಸ್ಪೂನ್. ಆಮೇಲೆ ನೀರು ಹಾಕಿ ಚೆನ್ನಾಗಿ ಎರಡು ಸಲ ತೊಳ್ಕೊಬೇಕು. ಚೆನ್ನಾಗಿ ತಿಕ್ಕಿ ತೊಳ್ಕೊಬೇಕು. ಎರಡು ಸಲ ನೀರು ಹಾಕಿ ತೊಳ್ಕೊಂಡು ಮತ್ತು ನೀರು ಹಾಕಿ ಐದಾರು ಗಂಟೆ ನೆನ್ಯಾಕ ಇಡ್ಬೇಕು. ಅವು ನೆನೆದಾದ್ಮೇಲೆ ಅರ್ಧ ಗ್ಲಾಸ್ ಅವಲಕ್ಕಿ ತೊಗೊಂಡು ಅವನು ಚೆನ್ನಾಗಿ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಅದನ್ನು ರುಬ್ಕೊಂಡು ಒಂದು ಪಾತ್ರೆಗೆ ಹಾಕೋಬೇಕು. ಆಮೇಲೆ ಮತ್ತೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಅವಲಕ್ಕಿ ಹಾಕ್ಕೊಂಡು ಒಂದು ಈರುಳ್ಳಿ ಹೆಚ್ಚಿ ಹಾಕೋಬೇಕು. ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋಬೇಕು. ಸ್ವಲ್ಪ ಶುಂಠಿ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಬೇಕು. ಒಂದು ಏಳೆಂಟು ಹೆಸರು ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಅದನ್ನು ಸಣ್ಣಗೆ ರುಬ್ಕೋಬೇಕು. ಈ ಥರ ರುಬ್ಕೋಬೇಕು. ಇದನ್ನು ಎರಡೂ ಎಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ತಿನ್ನೋ ಸೋಡಾ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ಬೇಕು ಬೆಳಗಿನ ಮಟ್ಟ. ಬೆಳಿಗ್ಗೆ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೋಯಾಬೀನ್ ಹಾಕೋದ್ರಿಂದ ಈ ಥರ ಹಿಟ್ಟು ಸಾಫ್ಟಾಗಿ ಬರ್ತತಿ, ಹೊಸ ರುಚಿ ಕೊಡ್ತತಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಪಡ್ಡಿನ ಹಂಚಿಗೆ ಹಂಚಿಗೆ ಹಿಟ್ಟು ಹಾಕಿ.
ನೀವಿನ್ನೂ ನಿಮ್ಮ ಸ್ವರೂಪಿಣಿ ಪಾಕಶಾಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಮನವಿ. ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಮುಚ್ಚಿ ಬೇಯಲು ಬಿಡಬೇಕು. ಬೆಂದಾದ್ಮೇಲೆ ಬೆಂದಾದ್ಮೇಲೆ ಈ ಥರ ಎರಡು ಕಡೆ ಹೊಳ್ಳಿಸಿ ಎರಡು ಕಡೆ ಬೇಯಿಸ್ಕೋಬೇಕು ಚೆನ್ನಾಗಿ. ಈ ಥರ ಆಕಾವು ಪಡ್ಡು. ಕಲರ್ ನೋಡಿ, ಸೋಯಾಬೀನ್ ಹಾಕೋದ್ರಿಂದ ಕಲರ್ ಈ ಥರ ಬರ್ತಾವೆ ಮತ್ತು ಭಾಳ ಮೃದು ಆಕ್ಕವು, ಬಾಯಾಗ ತಿನ್ನಕ್ಕೂ ರುಚಿ ಭಾಳ ಆಕ್ಕವು.
ನೀವಿನ್ನೂ ನಿಮ್ಮ ಸ್ವರೂಪಿಣಿ ಪಾಕಶಾಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಮನವಿ. ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.